ಎಸ್, ರಾಜ್ಯದಲ್ಲಿ ಚುನಾವಣಾ ಅಖಾಡ, ಲೋಕಸಭಾ ಚುನಾವಣಾ ಅಖಾಡ ರಂಗೇರ್ತಾ ಇತ್ತು. ಏನು ಎಲೆಕ್ಷನ್ ಡೇಟ್ ಯಾವಾಗ ಅಂತ ಕಾಯ್ತಿದ್ದವರಂತಿಗೆ ಇವತ್ತು ಚುನಾವಣಾ ಆಯೋಗ ಎಲೆಕ್ಷನ್ ಡೇಟ್ನ ಅನೌನ್ಸ್ ಮಾಡಿದೆ. ಒಟ್ಟು ಭಾರತದಲ್ಲಿ ಏಳು ಹಂತದಲ್ಲಿ ಚುನಾವಣೆ ನಡೆಯುವಂಥದ್ದು. ಅದರಲ್ಲಿ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಮತದಾನ ನಡೆಯುತ್ತೆ. ಒಂದು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆದರೆ ಇನ್ನೊಂದು ಮತದಾನ ಮೇ ಏಳನೇ ತಾರೀಕು ನಡೆಯುವಂಥದ್ದು. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಮತದಾನ ನಡೆಯುತ್ತಿರೋದ್ರಿಂದ ಮೊದಲ ಹದಿನಾಲ್ಕು ಕ್ಷೇತ್ರ, ನಂತರ ಹದಿನಾಲ್ಕು ಕ್ಷೇತ್ರ ಅಂತ ಹೇಳಿ ಡಿವೈಡ್ ಕೂಡ ಆಗುತ್ತೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎಲೆಕ್ಷನ್ ನಡೆದ್ರೆ ಮೇ ಏಳನೇ ತಾರೀಕು ಉಳಿದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎಲೆಕ್ಷನ್ ನಡೆಯುತ್ತೆ. ಒಟ್ಟಾರೆಯಾಗಿ ಈಗಾಗಲೇ ಕರ್ನಾಟಕದಲ್ಲಿ ಲೋಕಸಭಾ ಎಲೆಕ್ಷನ್ ಹವಾ ತುಂಬಾ ಜೋರಾಗಿ ನಡೀತಾ ಇರುವಂಥದ್ದು. ಅಭ್ಯರ್ಥಿಗಳು ಇನ್ನೇನು ಇವತ್ತು ಡೇಟ್ ಅನೌನ್ಸ್ ಆಗಿರೋದ್ರಿಂದ ಎಲ್ಲ ಅಭ್ಯರ್ಥಿಗಳು ಸಹ ಓಡಾಟವನ್ನು ಜಾಸ್ತಿ ಮಾಡ್ಕೊಳ್ತಾರೆ. ಅದರಲ್ಲೂ ಈ ಬಾರಿ ಏನು ಭಾರತ ಲೋಕಸಭಾ ಚುನಾವಣೆ ಇದೆ, ಇದು ಒಂಥರ ಸುವರ್ಣಾಕ್ಷರದಲ್ಲಿ ಬರುವಂಥ ದಿನ. ಯಾಕಂತ ಹೇಳಿದ್ರೆ ನೂರು ಕೋಟಿಗೂ ಅಧಿಕ ಯುವ ಮತದಾರರು ಈ ಬಾರಿ ಸೇರ್ಪಡೆ ಆಗ್ತಾ ಇರುವಂಥದ್ದು. ಅದರಲ್ಲಿ ಈ ಬಾರಿ ಒಂದು ವಿಶೇಷ ವ್ಯವಸ್ಥೆಗಳನ್ನ ಕೂಡ ಚುನಾವಣಾ ಆಯೋಗ ಮಾಡಿರುವಂಥದ್ದು. ಏನು ಮಹಿಳೆಯರಿಗೆ ವಿಶೇಷ ವ್ಯವಸ್ಥೆಗಳನ್ನ ಮಾಡಿದೆ, ವೃದ್ಧರಿಗೆ ಮನೆಯಿಂದಲೇ ಓಟ್ ಹಾಕುವಂಥ ವ್ಯವಸ್ಥೆಯನ್ನ ಮಾಡಿದೆ, ಮಂಗಳಮುಖಿಯರಿಗೂ ಸಹ ಮತದಾನ ವ್ಯವಸ್ಥೆಯಲ್ಲಿ ವಿಶೇಷ ವ್ಯವಸ್ಥೆಯನ್ನು ಕೂಡ ಕೊಟ್ಟಿರುವಂಥದ್ದು. ಅದರಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯ ಮೇನ್ ಹೈಲೈಟ್ಸ್ ಅಂತ ಹೇಳಿದ್ರೆ ಯುವ ಮತದಾರರು ಜಾಸ್ತಿ ಆಗಿರುವಂಥದ್ದು. ಒಟ್ಟಾರೆಯಾಗಿ ನಮ್ಮ ಕರ್ನಾಟಕದ ಭಾಗವನ್ನು ನಾವು ತಗೊಳಕ್ ಹೋಗ- ನೋಡೋದಾದ್ರೆ ಇಲ್ಲಿ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಮತದಾನ ನಡೆಯುತ್ತಿರೋದ್ರಿಂದ ಒಂದು ಮೊದಲನೇ ಮತದಾನ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯುತ್ತೆ, ನಂತರದ ಮತದಾನ ಮೇ ಏಳನೇ ತಾರೀಕು ನಡೆಯುತ್ತೆ. ಒಟ್ಟಾರೆಯಾಗಿ ರಿಸಲ್ಟ್ ಬರುವಂಥದ್ದು ಜೂನ್ ನಾಲ್ಕನೇ ತಾರೀಕು. ಏನು ಒಟ್ಟಾರೆ ಕರ್ನಾಟಕದ ಲೋಕಸಭಾ ಚುನಾವಣೆಯ ಮತದಾನ ಎಣಿಕೆ ಶುರುವಾಗೋದು ಜೂನ್ ನಾಲ್ಕನೇ ತಾರೀಕು, ಅವತ್ತೇ ಕೂಡ ರಿಸಲ್ಟ್ ಬರ್ತಾ ಇದೆ. ಇನ್ನು ಈ ಬಾರಿ ಚಿಕ್ಕಮಗಳೂರು ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಲ್ಲೂ ಕೂಡ ಎಲೆಕ್ಷನ್ ಅಖಾಡ ತುಂಬಾ ಜೋರಾಗಿರುವಂಥದ್ದು. ಅಭ್ಯರ್ಥಿಗಳು ಆಗಲೇ ತಮ್ಮ ಏನು ಓಡಾಟವನ್ನ ಶುರು ಮಾಡ್ಕೊಂಡಿರುವಂಥದ್ದು. ಈ ಬಾರಿಯ ಎಲೆಕ್ಷನ್ ವಿಶೇಷವಾಗಿರೋದ್ರಿಂದ ಯಾವ ರೀತಿ ಮತದಾರರು ಪ್ರತಿಕ್ರಿಯೆ ನೀಡ್ತಾರೆ ಅನ್ನೋದು ಕಾಯ್ದು ನೋಡಬೇಕಾಗತ್ತೆ. ಚಿಕ್ಕಮಗಳೂರು ಜಿಲ್ಲೆಯ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi eighteen Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.